Hi hi ಎಲ್ಲ ಬಿಗ್ ಬಾಸ್ ಲವರ್ಸ್ಗೆ ನನ್ನ ಕಡೆಯಿಂದ big hi. Bigg Boss Kannada season twelve ಅಲ್ಲಿ ಬಂದಿರುವಂತಹ ಕಂಟೆಸ್ಟೆಂಟ್ ಇವರು. ನಿಜವಾಗ್ಲೂ ಕೂಡ ಬಿಗ್ ಬಾಸ್ ಅವ್ರು ಏನು ಪ್ಲ್ಯಾನ್ ಮಾಡಿದ್ರ, ಬಿಗ್ ಬಾಸ್ ಅವರೇ ನೀವು ಸೂಪರು, ನೀವು next level. Bigg Boss Kannada season ಟ್ವೆಲ್ಲಲ್ಲಿ ಇದು ಒಂಟಿ ಅಲ್ಲ ಇದು ಜಂಟಿ ಅಂತ ಅಂದಾಗ ನಾನು ಒಂದು ಸ್ವಲ್ಪ ಶಾಕ್ ಆದೆ, ಏನು ಯಾವ ರೀತಿ ಏನು ಅನ್ನೋದು. ಓಕೆ, ಅಲ್ಲಿರುವಂತಹ ಅಂದರೆ ಸ್ಟೇಜ್ ಮೇಲೆ ಇದ್ದಂತಹ ಆಡಿಯನ್ಸ್ ವೋಟ್ ಮುಖಾಂತರವಾಗಿ ಇಬ್ಬಿಬ್ಬರನ್ನ ಜಂಟಿ ಮಾಡಿ ಕಳಿಸಿದ್ರು, ಆಯಿತಾ. ಓಕೆ, ನಮ್ಮ ಗಿಲ್ಲಿ ನಟ ಮತ್ತು ಕಾವ್ಯ, ಆಯಿತಾ, ಅವರಿಬ್ರು ಜಂಟಿ ಆದಾಗ ನಾನು ಖುಷಿ ಪಟ್ಟೆ, ಆಯಿತಾ. ಓಕೆ ಸೂಪರ್, ಒಳ್ಳೆ ಟಾಮ್ ಅಂಡ್ ಜೆರ್ರಿ ಥರ ಸೂಪರ್ ಆಗಿರುತ್ತೆ, ಟಾಮ್ ಅಂಡ್ ಜೆರಿ ಥರ ಸೂಪರ್ ಆಗಿರ್ತಾರೆ ಅಂತ. ಆದರೆ ಇನ್ನೊಂದು ಜೋಡಿ ಇನ್ನೊಂದು ಜೋಡಿ ಯಾವ್ದಪ್ಪ ಅಂತ ಅಂದರೆ ಅಭಿಷೇಕ್ ಮತ್ತು ನಮ್ಮ ಅಶ್ವಿನಿ. ಅಶ್ವಿನಿ ಅಭಿಷೇಕ್ ಜೋಡಿ ಆದಾಗ ನಾನು ಕೂಡ ಖುಷಿ ಪಟ್ಟಿದ್ದೆ, ಓಕೆ ಸೂಪರ್, ಅವರಿಬ್ಬರದು ಕೆಮಿಸ್ಟ್ರಿ ತುಂಬ ಚೆನ್ನಾಗಿ ವರ್ಕ್ ಆಗ್ತಾ ಇದೆ, ಸೂಪರ್ ಆಗಿರುತ್ತೆ ಅಂತ. ನನಗೆ ನಿಜವಾಗ್ಲೂ ಕೂಡ ಏನು ಅಶ್ವಿನಿಯವರು ಮುದ್ದು ಲಕ್ಷ್ಮಿ ಮುದ್ದು ಲಕ್ಷ್ಮಿ ಸೀರಿಯಲಲ್ಲಿ ಏನು ಕಪ್ಪು ಪೇಂಟ್ ಹಾಕ್ಕೊಂಡು ಅವರು ಹೀರೋಯಿನ್ ಆಗಿ ಆ್ಯಕ್ಟ್ ಮಾಡಿರ್ತಾರೆ, ಆ ಒಂದು ಸೀರಿಯಲ್ನ ಹೀರೋ ಧ್ರುವಂತ್ ಅಂತ ಖಂಡಿತವಾಗ್ಲೂ ನನಗೆ ಗೊತ್ತಿರಲಿಲ್ಲ, ಆಯಿತಾ. ಖಂಡಿತವಾಗ್ಲೂ ನನಗೆ ದೇವರಣೆಗೂ ನನಗೆ ಗೊತ್ತಿರಲಿಲ್ಲ. ನಾನು ನಿನ್ನೆ ಲೈವಲ್ಲಿ ನೋಡೋತ್ತಿಗೆ ಧ್ರುವಂತ್ ಅವರು ಇವರಿಬ್ಬರನ್ನು ಬಿಟ್ಟು ಹೋಗ್ತಾನೇ ಇಲ್ಲ. ಅಭಿಷೇಕ್ ಮತ್ತು ಅಶ್ವಿನಿ ಅವರಿಬ್ಬರನ್ನು ಬಿಟ್ಟು ಹೋಗ್ತಾನೆ ಇಲ್ಲ, ಅವ್ರು ಅಲ್ಲೇ ಸುತ್ತಾ ಇದ್ರು, ಅಲ್ಲೇ ಸುತ್ತಾ ಇದ್ರು. ನನಗೆ ಅದು ಅವಾಗ್ಲೂ ಸ್ವಲ್ಪ ಅಷ್ಟು ಅರ್ಥ ಆಗಲಿಲ್ಲ, ಯಾಕೆಂದ್ರೆ ನಾನು ಸೀರಿಯಲ್ಗಳನ್ನ ನೋಡಲ್ಲ, ಹಂಗಾಗಿ ನನಗೆ ಅರ್ಥ ಆಗಲಿಲ್ಲ. ಬಟ್ ಈಗ ಟ್ವಿಸ್ಟ್ ಮೇ ಕಹಾನಿ ಏನಪ್ಪ ಅಂತಂದರೆ, ಯಾಕೆ ನಮ್ಮ ಧ್ರುವಂತ್ ಅವರು ಆಯಿತಾ ನಮ್ಮ ಅಶ್ವಿನಿ ಅವರ ಹಿಂದೆ ಓಡಾಡ್ತಾ ಇದ್ದಾರೆ ಅಂತ ನೋಡಿದಾಗ ನನಗೆ ಅರ್ಥ ಆಗಿದ್ದೇನು ಅಂತಂದರೆ, ಅಶ್ವಿನಿ ಮತ್ತು ಧ್ರುವಂತ್ ಅವರು ಪೇರ್ ಆಗಿದ್ದವರ, ಅವರಿಬ್ರು ಮಧ್ಯೆ ಏನಾದರೂ ಲವ್ ಇತ್ತಾ? ನಿಜವಾಗ್ಲೂ ನಮ್ಮ ಬಿಗ್ ಬಾಸ್ ತಲೆಗೆ ಗುರು, ನಿಂದು ನೆಕ್ಸ್ಟ್ ಲೆವೆಲ್ ತಲೆ ಗುರು, ಕಂಟೆಂಟನ್ನು ಹೆಂಗೆ ತೆಗಿಬೇಕು ಅಂತೇಳಿ ಬಿಗ್ ಬಾಸ್ ಟೀಮ್ ಹತ್ರ ನಾವು ಕಲ್ತ್ಕೋಬೇಕು. ಸೂಪರ್, ಆಯಿತಾ. ಈಗ ಗೊತ್ತಾಗ್ತಾ ಇದೆ ಯಾಕೆ ಅಶ್ವಿನಿನ ಜೋಡಿಯಾಗಿ ಅಭಿಷೇಕ್ನ ಕೊಟ್ಟಿದ್ದಾರೆ ಅಂತಂದರೆ, ಇಲ್ಲಿ ನಿಜವಾಗ್ಲೂ ಕೂಡ ಧ್ರುವಂತ್ ಮತ್ತು ಅಭಿಷೇಕ್ ಮಧ್ಯೆ ನಿಜವಾಗ್ಲೂ ಫೈಟಿಂಗ್ ನಡೀತಾನೆ ನಡೆದೇ ನಡೆಯುತ್ತೆ. ಈಗಲೇ ನನಗೆ ನೋಡೋ ಪ್ರಕಾರ ಲೈವಲ್ಲೆಲ್ಲ ಅಭಿಷೇಕ್ ಮತ್ತು ಅಶ್ವಿನಿ ಇರುವ ಜಾಗದಲ್ಲೇ ಧ್ರುವಂತ್ ಅವ್ರು ಇರ್ತಾರೆ. ನಿಜವಾಗ್ಲೂ ಇದು ಒಂದು ಟ್ರಯಾಂಗಲ್ ಲವ್ ಸ್ಟೋರಿ ಆಗುವ ಎಲ್ಲ ಲಕ್ಷಣಗಳು ಕಾಣ್ತಾ ಇದ್ದಾವೆ. ಬಿಗ್ ಬಾಸಿಗೆ ಗೊತ್ತಿದ್ದೇನೆ ಈ ರೀತಿ ಮಾಡಿದಾರ. ಈಗ ಅಕಸ್ಮಾತ್ ಧ್ರುವಂತ್ ಮತ್ತು ಅಶ್ವಿನಿ ಇಬ್ಬರನ್ನು ಜೋಡಿ ಮಾಡಿದ್ರೆ ಸೂಪರ್ ಆಗಿರ್ತಾ ಇತ್ತು, ಒಳ್ಳೆ ಲವ್ ಕಂಟೆಂಟ್ ಸಿಗ್ತಾ ಇರ್ತಿತ್ತು. ಬಟ್ ಇಲ್ಲಿ ಆಯ್ತಾ ಅಭಿಷೇಕನ್ನು ಮತ್ತೆ ಅಶ್ವಿನಿನೂ ಜೋಡಿ ಮಾಡಿರೋದು ಹೆಂಗಾಗಿದೆ ಅಂದರೆ ಧ್ರುವಂತಿಗ ಮಧ್ಯ ಬಂದಂಗಾಗಿದೆ. ಅಂದರೆ ಈಗ ನೋಡೋರ್ ಕಣ್ಣಿಗೆ ಧ್ರುವಂತು ವಿಲನ್ ಥರ ಧ್ರುವಂತು ವಿಲನ್ ಥರ ಕಂಡ್ರು ಕೂಡ ರಿಯಲ್ ಫ್ಯಾಕ್ಟ್ ಬಂದ್ಬಿಟ್ಟು ಧ್ರುವಂತ್ ಮತ್ತು ಅಶ್ವಿನಿಗೆ ಏನಾದರೂ ಲವ್ ಸ್ಟೋರಿ ನಡೆದಿತ್ತ, ಅವರಿಬ್ಬರ ಮಧ್ಯೆ ಏನಾದರೂ ಲವ್ ಇತ್ತ? ಯಾಕೆಂದರೆ ನಿಮ್ಮೆಲ್ಲರಿಗೂ ಗೊತ್ತು, ಮುದ್ದು ಲಕ್ಷ್ಮಿ ಸೀರಿಯಲಲ್ಲಿ ಧ್ರುವಂತ್ ಮತ್ತು ಅಶ್ವಿನಿ ಹೀರೋ ಹೀರೋಯಿನ್ನಾಗಿ ಆ್ಯಕ್ಟ್ ಮಾಡಿದ್ರು. ಅವ್ರ ಮುದ್ದೆ ಅವ್ರ ಅವ್ರ ಮಧ್ಯೆ ಏನಾದರೂ ಪ್ರೇಮ ಇತ್ತ, ಲವ್ ಇತ್ತ ಅನ್ನೋದು ಈಗ ಸ್ವಲ್ಪ ಗೊತ್ತಾಗ್ತದೆ ನನಗೆ. ಈಗ ಕೆಲವೊಂದು ಆಯಿತಾ ಈ ಸ್ಟೋರಿಗಳನ್ನ ಹಾಕ್ತಾ ಇದ್ದಾರೆ. ಅಂದರೆ ಏನು ಅಭಿಷೇಕ್ ಮತ್ತು ಐಶ್ವರ್ಯ ಮಧ್ಯೆ ಯಾಕೆ ಧ್ರುವಂತ್ ಬರ್ತಿದ್ದಾರೆ, ಅವರಿಬ್ಬರನ್ನು ಒಂಟಿಯಾಗಿ ಇರೋಕ್ಕೆ ಬಿಡ್ತಾ ಇಲ್ಲ ಧ್ರುವಂತು ಅಂದರೆ ಕಾರಣ ಇಷ್ಟೇ ಅನ್ನೋದು ಗೊತ್ತಾಗ್ತದೆ. ಯಾಕೆಂದರೆ ಧ್ರುವಂತ್ ಮತ್ತು ಅಶ್ವಿನಿ ಪೇರಾಗಿದ್ದವರು, ಅವ್ರ ಮಧ್ಯೆ ಏನಾದರೂ ಲವ್ ಇತ್ತಾ ಇಲ್ಲ ಎಕ್ಸಾ ಏನು ಏನೂ ಗೊತ್ತಾಗ್ತಿಲ್ಲ. ಒಟ್ಟಾರೆಯಾಗಿ ಬಿಗ್ ಬಾಸ್ ಟ್ರಯಾಂಗಲ್ ಲವ್ ಸ್ಟೋರಿನ ಕ್ರಿಯೇಟ್ ಮಾಡಿ ಬಿಟ್ಬಿಟ್ಟಿದ್ದಾರೆ ಬಿಗ್ ಬಾಸ್ ಕನ್ನಡ ಸೀಸನ್ ಟ್ವೆಲ್ಲಲ್ಲಿ. ಈ ಟ್ರಯಾಂಗಲ್ ಲವ್ ಸ್ಟೋರಿ ಯಾವ ತಿರುವು ತಗೊಳುತ್ತೆ, ಧ್ರುವಂತ್ ಅವರು ಏನು ಮಾಡ್ತಾರೆ, ಇಲ್ಲ ಅಭಿಷೇಕ್ ಧ್ರುವಂತಿಗೆ ಫೈಟಿಂಗ್ ಬೀಳುತ್ತಾ, ಇಲ್ಲ ಧ್ರುವಂತ್ ಅವರು ಅಶ್ವಿನಿ ಮೇಲೆ ಏಟ್ರೇಟು ಕ್ರಿಯೇ ಏಟ್ರೇಟ್ ಮಾಡ್ತಾರ, ಇಲ್ಲ ಅಶ್ವಿನಿ ಧ್ರುವಂತ್ ಅವರು ಮತ್ತೆ ಒಂದಾಗ್ತಾರ? ಈ ಟ್ರಯಾಂಗಲ್ ಲವ್ ಸ್ಟೋರಿನ ಕ್ರಿಯೇಟ್ ಮಾಡಿದ ಬಿಗ್ ಬಾಸ್ ಟೀಮು ಏನು ಎಕ್ಸ್ಪೆಕ್ಟ್ ಮಾಡ್ತಾ ಇದೆ? ಯಾಕೆಂದರೆ ಒಂದೊಂದು ಲವ್ ಸ್ಟೋರಿನೇ ನಮ್ಮ ಕೈಲಿ ತಡ್ಕೊಳಕ್ಕಾಗಲ್ಲ. ಈ ಟ್ರಯಾಂಗಲ್ ಟ್ರಯಾಂಗಲ್ ಎಲ್ಲ ಮಾಡಿಬಿಟ್ರೆ ನಾವು ನೋಡೋರಿಗೆ ತಲೆ ಕೆಟ್ಟಾಗ್ತದೆ. ನಿಜ ಸೀರಿಯಸ್ ಆಗಿ ನನಗೆ ಗೊತ್ತಿರಲಿಲ್ಲ. ನನಗೆ ನಂಗೆ ಲೈವ್ ನೋಡಿದ ಮೇಲೆ ಗೊತ್ತಾಗಿದ್ದು ಧ್ರುವಂತ್ಗೂ ಮತ್ತು ಅಶ್ವಿನಿಗೂ ಆಯಿತಾ ಒಂದು ರಿಲೇಷನ್ಶಿಪ್ ಇದೆ, ಒಂದು ಬಾಂಡಿಂಗ್ ಇದೆ. ಅದ್ರ ಮಧ್ಯೆ ಎಂಟ್ರಿ ಆಗಿರೋರೇ ಅಭಿಷೇಕ್. ಈಗ ಅಭಿಷೇಕ್ ಮತ್ತೆ ಅಶ್ವಿನಿಗೆ ಆಯ್ತಾ ಜಂಟಿ ಮಾಡೋದ್ರ ಬದಲು ಧ್ರುವಂತ್ ಮತ್ತು ಅಶ್ವಿನಿಗೆ ಜಂಟಿ ಮಾಡಿದ್ರೆ ಸೂಪರ್ ಆಗಿರ್ತಾ ಇತ್ತು. ಬಟ್ ಧ್ರುವಂತ್ ಯಾವುದೇ ಕಾರಣಕ್ಕೂ ಅಭಿಷೇಕ್ ಅವರಿಗೆ ಅಶ್ವಿನಿನ ಬಿಟ್ಕೊಡ್ತಾರ ಅಂತ ಕೇಳೋದಾದ್ರೆ ಇದು ಯಾಕೋ ಟ್ರಯಾಂಗಲ್ ಆಗಿ ಓಡೋ ರೀತಿ ಕಾಣ್ತಾ ಇದೆ. ನೋಡೋಣ. ನಾನು ನಿಜವಾಗ್ಲೂ ಧ್ರುವಂತ್ ಧ್ರುವಂತ್ ಅವ್ರನ್ನ ನಾನು ಲೈವಲ್ಲಿ ನೋಡಿದಾಗ ನನಗೆ ಅನ್ಸಿದ್ದು ಏನು ಗೊತ್ತಾ, is very tough contestant Dhruvanth, very very tough contestant Dhruvanth ಮತ್ತು ಅಶ್ವಿನಿ ಮತ್ತು ಅಭಿಷೇಕ್ ಈ ಮೂರರ ಮಧ್ಯೆ ಈ ಟ್ರಯಾಂಗಲ್ ಏನಿದೆ, ಈ ಟ್ರಯಾಂಗಲ್ ಒಂದಿನ ಬಸ್ಟ್ ಆಗಿ ದೊಡ್ಡದಾಗಿ ಆಯ್ತಾ ಒಡೆಯುತ್ತೆ. ನಿನ್ನೆ ಯಾರ್ಯಾರೆಲ್ಲ ಲೈವ್ ನೋಡಿದ್ದೀರಾ, ಯಾಕೆ ಧ್ರುವಂತ್ ಅವರು ಅಶ್ವಿನಿ ಹಿಂದೆ ಸುತ್ತುತ್ತಾ ಇದ್ರು, ಅಶ್ವಿನಿ ಅಭಿಷೇಕ್ ಮಧ್ಯದಲ್ಲಿ ಓಡಾಡ್ತಾ ಇದ್ರು ಅನ್ನೋದು ಯಾರಿಗಾದರೂ ಆಯ್ತಾ ಈಗ ಇದಕ್ಕೆ ನಿಜವಾದ ಅರ್ಥ ಗೊತ್ತಾದರೆ, ಈಗ ಇದು ರಿಯಾಲಿಟಿ ಅಂತ ಗೊತ್ತಾದರೆ ದಯವಿಟ್ಟು ಕಮೆಂಟ್ ಮಾಡಿ. ಒಟ್ಟಾರೆಯಾಗಿ ಬಿಗ್ ಬಾಸ್ ಕನ್ನಡ ಸೀಸನ್ ಟ್ವೆಲ್ಲಲ್ಲಿ ಒಂದು ಟ್ರಯಾಂಗಲ್ ಲವ್ ಸ್ಟೋರಿ ನಡೆಯುತ್ತೆ ಅನ್ನೋದು ಗೊತ್ತಾಗ್ತಿದೆ. ನಂಗೆ ಅನ್ಫಾರ್ಚುನೇಟ್ಲಿ ಆಗಿ ಏನು ಅನ್ನಿಸ್ತಾ ಇದೆ ಅಂದರೆ, ಧ್ರುವಂತ್ ಅವರು ಅಶ್ವಿನಿನ ಆಯಿತಾ ಸ್ವಲ್ಪ ಇದು ಮಾಡಬೇಕು ಆಯಿತಾ, ಪೊಸೆಸಿವ್ ಮಾಡಬೇಕು ಅಂತ ಬೇರೆ ಯಾರ ಜೊತೆನಾದರೂ ಆಯಿತಾ ಮಿಂಗಲ್ ಆಗ್ತಾರ, ಅದನ್ನೂ ನೋಡ್ಬೇಕು. ಯಾಕೆಂದರೆ ಧ್ರುವಂತ್ ಅವರಿಗೆ ತುಂಬ ಸಿಟ್ಟು ಬಂದಿದೆ. ಅಶ್ವಿನಿ ಮತ್ತು ಅಭಿಷೇಕ್ ಜೋಡಿಯಾಗಿರೋದಕ್ಕೆ ಧ್ರುವಂತ್ ನೋಡಿ ಸಹಿಸ್ಕೊಳ್ತಾ ಇಲ್ಲ. ನೋಡಬೇಕು ಧ್ರುವಂತ್ ಅವ್ರು ಬೇರೆ ಯಾರ ಜೊತೆಗಾದರೂ ಜೋಡಿಯಾಗಿ ನಮ್ಮ ಅಶ್ವಿನಿ ಅವರಿಗೆ ಉರಿಸ್ತಾರ. ಈ ಟ್ರಯಾಂಗಲ್ ಲವ್ ಸ್ಟೋರಿಯ ಮುಂದಿನ ಕತೆ ಏನು ನೋಡೋಣ. ಮುಂದಿನ ಲೈವ್ ನೋಡ್ಬಿಟ್ಟು ನಿಮಗೆ ಅಪ್ಡೇಟ್ ಕೊಡ್ತೀನಿ. ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ, ನನ್ನ ರಿವ್ಯೂ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತೀನಿ. ಬಾಯ್ ಬಾಯ್.